ಇವತ್ತು ಆ್ಯಕ್ಚುಲಿ ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಒಂದಾದಮೇಲೆ ಒಂದು ಆಗ್ತಾ ಇದೆ, ಅದು ಏನಂತ ಗೊತ್ತಿಲ್ಲ ನಂಗೆ. ಯಾವಾಗಲೂ ಆಷಾಢ ಮಾಸ ಆಗಿ ಬರೋದೇ ಇಲ್ಲ. ಸೊ ಅದರಲ್ಲಿ ಮೇಜರಾಗಿ ನನ್ನ ಮಗನಿಗೆ ನಿನ್ನೆ ಕಾಲು ಸುಟ್ಕೊಂಡ ಸೈಲೆನ್ಸರ್ ಪೈಪಲ್ಲಿ, ಫುಲ್ ಜಾಸ್ತಿನೇ ಆಗಿದೆ. ಆ್ಯಂಡ್ ಇವತ್ತು ಮನೆ ಕ್ಲೀನ್ ಮಾಡೋಕ್ಕೆ ಹೋದೆ, ನನ್ನ ಆರಾಧ್ಯ ದೈವ ಆಗಿರೋ ರಾಘವೇಂದ್ರ ಸ್ವಾಮಿ ದೇವರ ಫೋಟೋ ಫುಲ್ ಒಡೆದೋಯ್ತು. ಅದೇನಂತ ಗೊತ್ತಿಲ್ಲ, ಏನು ವಿಘ್ನ ಅಂತಲೂ ಗೊತ್ತಿಲ್ಲ. ನಾನು ಪೂಜೆ ಮಾಡೋಂಗೆ ಮಾಡ್ತಾ ಇದ್ದೀನಿ, ನನ್ನ ನಾನು ಹೇಗಿದ್ದೀನಿ ಹಾಗೇ ಇದ್ದೀನಿ, ಬಟ್ ಅದು ಯಾವ ಯಾಕೆ ಆ ಥರ ಆಗ್ತಾಯಿದೆ ಅಂತ ಸೀರಿಯಸ್ಲಿ ನಂಗೆ ಗೊತ್ತಿಲ್ಲ. ನಿಮಗೆ ಹೆಂಗೆ ಹೇಳಬೇಕು ಅದು ಮಿಕ್ ಅದು ಹೇಳೋಕ್ಕಾಗಲ್ಲ. ಹಸ್ಬೆಂಡಿಗೆ ಫೋನ್ ಮಾಡಿ ಹೇಳಿದೆ ಹಿಂಗಾಯಿತು ಅಂತ. ಅದು ಆ್ಯಕ್ಚುಲಿ ಅದು ಸಿಲ್ವರ್ದು ಒಳಗಡೆ ದೇವರು. ಅದಕ್ಕೆ ಹಸ್ಬೆಂಡ್ ಹೇಳಿದ್ರು, ಒಂದು ಹೆಂಗಾರು ಕ್ಲೀನ್ ಮಾಡಿಸ್ಬೇಕಿತ್ತಲ್ಲ ನಾವು, ಸಿಲ್ವರ್ನ ವಾಶ್ ಮಾಡಿಸ್ಬೇಕಿತ್ತು, ಸೊ ಹೋದರೆ ಹೋಗಲಿ ಬಿಡು ಅಂತ. ಬಟ್ ನನಗೇನೋ ಒಂಥರ ಸಮಾಧಾನನೇ ಇಲ್ಲ. ಇತ್ತೀಚೆಗೆ ಒಂದು ಫಿಫ್ಟೀನ್ ಡೇಸ್ ಆಯಿತು, ತುಂಬ ಅಂದರೆ ತುಂಬಾ ಈ ಥರ ಆಗ್ತಾಯಿದೆ ನಂಗೆ. ಆಷಾಢ ಮಾಸದಲ್ಲೇ ಹಾಗೆ ನನಗೇನು ಅಂದರೆ ಏನೂ ವರ್ಕ್ ಆಗಲ್ಲ, ಸೊ ಆ ಥರ ಆಗಿಬಿಡುತ್ತೆ. ಸೊ ಇವಾಗ ನೀವು ತೋರಿಸ್ತೀನಿ ನಿಮ್ಗೆ ಯಾವ ಥರ ಆಗಿದೆ ಅಂತ. ನನಗೆ ಹುಷಾರಿಲ್ದಂಗೆ ಆಯಿತು, ಹಸ್ಬೆಂಡಿಗೆ ಹಲ್ಲು ನೋವಾಯಿತು. ಇವಾಗ ಅದಕ್ಕೆ ಅವರಿಗೆ ಅದ್ರದ್ದು ಟ್ರೀಟ್ಮೆಂಟ್ ಮಾಡಿಸ್ಬೇಕು. ಆ್ಯಂಡ್ ಮನ್ವಿತಿಗೆ ನೋಡಿದರೆ ಸೈಲೆನ್ಸರ್ ಪೈಪಲ್ಲಿ ಸುಟ್ಕೊಂಡು ಅಷ್ಟೊಂದು ದೊಡ್ಡ ಗಾಯ ಮಾಡ್ಕೊಂಡಿದ್ದಾನೆ. ಅದನ್ನು ಸುಧಾರಿಸ್ಕೊಂಡು ನಾನು ಹೇಗಿದ್ದರೂ ಲಕ್ಷ್ಮೀ ಪೂಜೆ ಮಾಡಲೇಬೇಕು, ಗೌರಿ ಪೂಜೆ ಮಾಡಲೇಬೇಕು ಅಂತ ಮತ್ತೆ ನಾನು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಸಿಂಪಲ್ಲಾಗಿ ಅಂತ ಸ್ಟಾರ್ಟ್ ಮಾಡಿದೆ. ಫೋಟೋ ಎತ್ತಿ ನಾನು ಕುರ್ಚಿ ಮೇಲೆ ಇಟ್ಟು ಇಟ್ಟಿದ್ದೆ ಅಷ್ಟೇ. ಆ್ಯಂಡ್ ಅದು ಸ್ವಲ್ಪ ನಾನು ಏನು ಮಾಡಿದೆ ಅಂತಂದರೆ ಪೇಂಟಿಂಗ್ ಮಾಡ್ತಾಯಿದ್ದೆ, ಸ್ವಲ್ಪ ಅಲ್ಲೇ ಕಿತ್ತೋಗಿತ್ತು ಅಂತ ಪೇಂಟಿಂಗ್ ಸ್ಟಾರ್ಟ್ ಮಾಡಿದೆ ಸ್ವಲ್ಪ ಸ್ವಲ್ಪನೇ. ಸೊ ಅಲ್ಲಿ ಹಿಂಗೆ ಸ್ವಲ್ಪ ಹಿಂಗೆ ಕುತ್ಕೊಂಡೆ ಅಷ್ಟೇ, ಪಟ್ ಅಂತ ಹೊಡೆದೋಯ್ತು. ಅಂದರೆ ಅದ್ರ ಮೇಲೆ ಕೂತಿಲ್ಲ ನಾನು, ಸೈಡಿಗೆ ಕೂತಿರೋದು. ಅದ್ರ ಅದು ನೋಡಿದೆ ನಾನು ಹಿಂಗೆ ಸ್ಲೈಡಾಗಿ ಹಿಂಗೆ ನಿಲ್ಲಿಸಿದ್ದೆ ಅದನ್ನು. ಅದ್ರ ಮುಂದ್ಗಡೆ ಸ್ವಲ್ಪ ಸ್ಪೇಸ್ ಇತ್ತು ಅಂತ ಅಲ್ಲಿ ಹಿಂಗೆ ಕೂತ್ಕೊಂಡೆ. ಅದೇನಾಯಿತು ಅಂದರೆ ಪಟ್ ಅಂತ ಒಡೆದೋಯ್ತು. ಸೊ ತುಂಬ ಬೇಜಾರಾಯ್ತು ನನಗೆ. ನೀವು ನೋಡ್ಬೋದು ಇಲ್ಲಿ ಇಷ್ಟೊಂದು ಗ್ಲಾಸ್ ಪೀಸ್ಗಳು, ಆ್ಯಂಡ್ ಇಲ್ಲಿ ಒಡೆದೋಗಿದೆ, ಇಲ್ಲಿಂದ ಇಷ್ಟು ಒಡೆದೋಗಿದೆ, ಫುಲ್ ಇದು ಫುಲ್ ಗ್ಲಾಸೇ ಹೋಗಿದೆ. ಆ್ಯಕ್ಚುಲಿ ಇದು ಸಿಲ್ವರ್ ಆಗಿದೆ, ಇದು ವಾಶ್ ಮಾಡಿಸ್ಬೇಕು ನಾವು ಅಂತ ತುಂಬ ದಿನ ಅನ್ಕೊತಾ ಇದ್ದಿದ್ದು, ಬಟ್ ಆಗಿರಲಿಲ್ಲ. ಇರಲಿ ಮಾಡ್ಸೋಣ ಮಾಡ್ಸೋಣ ಅಂತ. ಬಟ್ ಇವತ್ತು ಫುಲ್ ಒಡೆದೋಯ್ತಿದು. ಅದು ಹೆಂಗೆ ಒಡೀತು ಅಂತಲೇ ಗೊತ್ತಿಲ್ಲ ನನಗೆ. ಈ ಸೈಡಲ್ಲಿ ನಾನು ಕೂತಿದ್ದಿದ್ದು, ಈ ಸೈಡಲ್ಲಿ ಕೂತಿದ್ದೆ ಸುಮ್ಮನೆ. ಸುಮ್ಮನೆ ಅಂದರೆ ಇದ್ರ ಮೇಲೆ ಕೂತಿಲ್ಲ ನಾನು, ಸೈ ಸೈಡಲ್ಲಿ ಚೇರ್ ಮೇಲೆ ಕೂತಿದ್ದು. ಸೊ ಅದು ನೋಡಿದರೆ ಫುಲ್ಲು ಈ ಥರ ಒಡೆದೋಗಿದೆ. ಸೊ ಅದಕ್ಕೆ ತುಂಬ ಬೇಜಾರಾಯ್ತು ನನಗೆ. ಬೇಜಾರಾಗೋದೇನು, ಫುಲ್ ಹತ್ಕೊಂಡ್ಬಿಟ್ಟೆ ನಾನು, ಅದೇನೇ ಇದು ಇದೇನೇನಪ್ಪ ಹಿಂಗಾಗ್ಬಿಡ್ತು ಅಂತ. ನೋಡ್ಬೋದು ಫುಲ್ ಈ ಗ್ಲಾಸ್ ಇಲ್ಲೆಲ್ಲ ಒಡೆದೋಗಿದೆ. ಸೊ ಮೇಲ್ಗಡೆನೂ ನೋಡ್ಬೋದು. ಹಾಗೆ ಮನ್ವಿತನ ಕಾಲು ಬಂದ್ಬಿಟ್ಟು ನೋಡ್ಬೋದು ನೀವು ಯಾವ ಥರ ಸುಟ್ಕೊಂಡಿದ್ದಾನೆ ಅಂತ.
ಫುಲ್ ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಅಲ್ಲಲ್ಲೇ ಇಟ್ಕೊಂಡಿದ್ದೀನಿ. ಸೊ ಆ್ಯಂಡ್ ಈ ಥರ ನನಗೆ ಏನೋ ಗೊತ್ತಿಲ್ಲ, ರಾಘವೇಂದ್ರ ಸ್ವಾಮಿ ಫೋಟೋ ಹೊಡೆದು ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಓಕೆ, ನೋಡೋಣ, ಇದೊಂದು ವಾರ ಇದೆ, ವಾರ ಅಲ್ಲ ಇನ್ನೊಂದು ಎರಡು ಮೂರು ದಿನ ಇದೆ ಅಷ್ಟೇ. ನಂತರ ಮತ್ತೆ ಶ್ರಾವಣ ಸ್ಟಾರ್ಟ್ ಆಗುತ್ತೆ, ಏನಾದರೂ ಒಂದು ದಿನ ಚೇಂಜ್ ಆಗ್ಬೋದು ಅಂತ ಹೋಪಲ್ಲಿದ್ದೀನಿ. ನೋಡೋಣ ಏನಾಗುತ್ತೋ ಅಂತ.
ಅದೆಲ್ಲ ಆಯಿತು. ಹಾಗೆ ನೆಕ್ಸ್ಟ್ ಡೇ ಬಂದುಬಿಟ್ಟು ಹಸ್ಬೆಂಡ್ದು ಹಲ್ಲು ನೋವು ತುಂಬ ಇತ್ತು ತುಂಬ ದಿನದಿಂದ. ಸೊ ಚೆಕ್ ಮಾಡ್ಸೋಕ್ಕಂತ ಬಂದ್ವಿ. ಅವರು ನೋಡಿದ್ರೆ ರೂಟ್ ಕೆನಲ್ ಮತ್ತು ಕ್ಯಾಪ್ ಹಾಕಿಸ್ಬೇಕಾಗತ್ತೆ ಅಂತ ಅಂದರು. ಸೊ ನಾವು ರೂಟ್ ಕೆನಲ್ ಮಾಡ್ಸೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಬಟ್ ಇವತ್ತು ಎಕ್ಸ್ರೇ ಮತ್ತು ಚೆಕ್ ಮಾಡಿದರು ಏನಾಗಿದೆ ಅಂತ. ಸೊ ಅದಕ್ಕೊಂದು ಅಪಾರ್ಟ್ಮೆಂಟ್ ಕೊಟ್ಟರು. ಅಪಾಯಿಂಟ್ಮೆಂಟ್ ಕೊಟ್ಬಿಟ್ಟು ಕಳಿಸಿದ್ರು, ಇವತ್ತಿನ ದಿನ ಬನ್ನಿ ಅಂತ. ಸೊ ತೊಗೊಂಡು ಬಂದ್ವಿ. ಹಾಗೆ ನೆಕ್ಸ್ಟ್ ಡೇ ಬಂದುಬಿಟ್ಟು ಭೀಮ್ನ ಅಮಾವಾಸ್ಯೆ. ಬೆಳಗ್ಗೆನೇ ಅಮಾವಾಸ್ಯೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಹಸ್ಬೆಂಡ್ದು ಪಾದ ಪೂಜೆ ಎಲ್ಲ ಮಾಡಿದೆ. ಪ್ರತಿ ವರ್ಷ ಮಾಡ್ತೀನಿ, ಮದುವೆ ಆದ ವರ್ಷದಿಂದ ಮಾಡ್ತಾಯಿದ್ದೀನಿ. ಬಟ್ ಊರ ಕಡೆ ಎಲ್ಲ ಮಾಡಲ್ಲ, ಅಂದರೆ ನಡೆಸಲ್ಲ. ನನಗೇನೋ ಗೊತ್ತಿಲ್ಲ, ಯಾರೋ ಮಾಡ್ತಾರೆ ಅಂತ ಮಾಡೋದಲ್ಲ. ಸೊ ಏನು ಅದ್ರ ಬಗ್ಗೆ ತಿಳ್ಕೊಂಡು ತುಂಬ ಓದಿದ್ರ ಬಗ್ಗೆ ಅದ್ರ ಬಗ್ಗೆ ಓದಿದ್ದೀನಿ, ಏನಾಗುತ್ತೆ ಏನು ಎತ್ತ ಅಂತ. ಸೊ ಅದಕ್ಕೋಸ್ಕರ ಮಾಡ್ತಿರೋದಷ್ಟೇ. ಕೆಲವೊಬ್ಬರು ಅನ್ಬೋದು ಶೋಕಿಗೋಸ್ಕರ ಮಾಡ್ತಾರೆ, ಆಮೇಲೆ ನಾವೆಲ್ಲ ಮಾಡಿಲ್ಲ ಇವಾಗ ಇವ್ರು ಮಾಡ್ತಾಯಿದ್ದಾರೆ ಅಂತ ಅನ್ಬೋದು. ಬಟ್ ಯಾರೋ ಮಾಡ್ತಾರೆ ಅಂತ ಯಾರನ್ನೋ ಇಷ್ಟಪಡ್ಸೋಕ್ಕೆ, ಯಾರನ್ನೋ ಖುಷಿ ಪಡ್ಸೋಕ್ಕೆ ನಾನು ಮಾಡಬೇಕಂತಿಲ್ಲ. ನನ್ನ ಖುಷಿ ಅದು. ಮದುವೆ ಆಗಿ ಇವಾಗ ಏಳನೇ ವರ್ಷ, ಇವಾಗಿನವರೆಗೂ ನಾನು ಏಳು ವರ್ಷದಿಂದ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ಏನಲ್ಲ. ಆರು ವರ್ಷ ಮಾಡಿಲ್ಲ, ಇವಾಗ ಮಾಡ್ತಾಯಿದ್ದೀನಿ ಅಂತ ಅಂದರೆ ಅದು ಬೇರೆ ಅನ್ಕೋಬೋದು. ಸೊ ನಾನು ಏಳು ವರ್ಷದಿಂದ ಮಾಡ್ತಾಯಿದ್ದೀನಿ. ಸೊ ನನ್ನ ಹಸ್ಬೆಂಡಿಗೂ ಏನು ಪ್ರಾಬ್ಲಮ್ ಇಲ್ಲ, ನನಗೂ ಇಲ್ಲ. ಸೊ ಅದಕ್ಕೋಸ್ಕರ ಬೇರೆ ಯಾರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಪಾದ ಪೂಜೆ ಎಲ್ಲ ಮಾಡಿಬಿಟ್ಟು ಆ್ಯಂಡ್ ಯಾವ ವರ್ಷ ನನಗೆ ಗಿಫ್ಟ್ ಆಗಿರ್ಬೋದು, ಏನೋ ಒಂದು ಎಕ್ಸ್ ಎಕ್ಸ್ಪೆಕ್ಟೇಷನ್ ಇರಲ್ಲ. ಬಟ್ ನಾನು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡಲ್ಲ ಹಸ್ಬೆಂಡಿಂದ. ಬಟ್ ಈ ವರ್ಷ ಬಂದುಬಿಟ್ಟು ಅವರು ನನಗೆ ಒಂದೆರಡು ಕುರ್ತಿ ಟಾಪ್ ತಂದು ಕೊಟ್ಟರು. ಬಟ್ ಅದನ್ನು ತೋರಿಸಿಲ್ಲ ನಾನು, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಎಲ್ಲಿಗಾರು ಹೋದಾಗ. ಹಸ್ಬೆಂಡ್ ಅದೆಲ್ಲ ತೋರಿಸ್ಬೇಡ, ಯಾಕೆ ಸುಮ್ಮನೆ ಅದನ್ನೆಲ್ಲ ತೋರ್ಸೋಕೆ ಹೋಗ್ತೀಯಾ ಅಂತ ಅಂದರು. ಸೊ ಅದು ಅವ್ರು ಹೇಳಿದ್ದು ನಿಜಾನೇ. ಬಟ್ ಈ ನಾವು ಎಷ್ಟು ಖುಷಿಯಾಗಿದ್ದೀವಿ ಅಂತ ಹೇಳಿ ಖುಷಿ ಪಡೋ ಜನರಿಗಿಂತ ಇವರು ಹೌದು ಉರ್ಕೊಳ್ಳೋರೇ ಜಾಸ್ತಿ ಹೇಳ್ಬೇಕಂತ ಅಂದರೆ. ಅದರಲ್ಲೂ ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಇದ್ದಾರೆ. ಅವ್ರು ಯಾರು ಅಂತ ಬೇಡ, ನೋಡಿದ್ರು ಗೊತ್ತಾಗುತ್ತೆ ಅವ್ರು ಯಾರ್ಯಾರು ಅಂತ. ಸೊ ಅದ್ರ ಅದ್ರ ಸಲುವಾಗಿ ನಾನು ಏನನ್ನು ಪೋಸ್ಟ್ ಮಾಡೋಕ್ಕೆ ಹೋಗಲ್ಲ ಇತ್ತೀಚೆಗೆ. ಏನು ಮಾಡ್ತೀನಿ ನಾನು ಏನು ಎತ್ತ ಅಂತ, ಕಣ್ಣು ಸರಿ ಇರಲ್ಲ. ಆ್ಯಂಡ್ ಅದಕ್ಕೋಸ್ಕರ ಏನೋ ಗೊತ್ತಿಲ್ಲ, ನಾನು ನಾನು ಯಾವ್ದಾದ್ರು ಒಂದು ಪೋಸ್ಟ್ ಹಾಕಿದರೆ, ಆಮೇಲೆ ಏನಾದ್ರು ತೊಗೊಂಡಿದ್ದು ಹಾಕಿದರೆ, ಏನಾದರೂ ಒಂದು ಹಾಕಿದರೆ ಅದರ ನೆಕ್ಸ್ಟ್ ಡೇನೇ ಏನಾರೋ ಒಂದು ಆಗಿರುತ್ತೆ. ಆ್ಯಂಡ್ ನನಗೆ ಹೇಗೆ ಅಂತ ಅಂದರೆ, ಆ ಕೆಲಸ ಆಗೋಕ್ಕೂ ಮುಂಚೆ ನಾನು ಎಲ್ಲರಿಗೂ ಹೇಳ್ಕೊ ಎಲ್ಲರಿಗೂ ಅಂತಂದರೆ ತುಂಬ ಕ್ಲೋಸ್ ಆಗಿರೋರು ಎಲ್ಲರ ಹತ್ರ ಹೇಳ್ಕೊಂಬಿಡ್ತೀನಿ. ಬಟ್ ನನ್ನ ಬಾಯಲ್ಲಿ ಏನೂ ಇರಲ್ಲ. ಆ್ಯಂಡ್ ಯಾವುದನ್ನು ಹೈಡ್ ಮಾಡಲ್ಲ ನಾನು ಆ ಥರ.
ಸೊ ಅದಾಗಿದ್ದ ನೆಕ್ಸ್ಟ್ ಡೇ ಆ ಕೆಲಸನೇ ಆಗದೇ ಇರಲ್ಲ. ಸೊ ಆ ಥರ ಆಗಿಬಿಡುತ್ತೆ. ಅದಕ್ಕೆ ಹಸ್ಬೆಂಡ್ ಹೇಳ್ತಾರೆ, ಆಮೇಲೆ ನನ್ನ ಚ ಫ್ರೆಂಡ್ ನನ್ನ ತಂಗಿ ಚಂದ್ರಿಕನ್ ಕೂಡ ಅದನ್ನೇ ಹೇಳ್ತಾಳೆ, ಕೆಲಸ ಆಗೋಕ್ಕೂ ಮುಂಚೆ ಯಾರ ಹತ್ರ ನೀನು ಹೇಳ್ಕೋಬಾರ್ದು, ಆದಮೇಲೆ ಬೇಕಾದ್ರೆ ಹೇಳ್ಕೊ, ಖುಷಿ ಆಗುತ್ತೆ, ಆಗೋಕ್ಕೂ ಮುಂಚೆ ಏನು ಹೇಳ್ಕೋಬೇಡ, ಅದು ಅದು ಕಣ್ಣು ಹಾಕ್ಬಿಡ್ತಾರೆ. ಆಮೇಲೆ ಅದು ಹೊಟ್ಟೆ ಉರಿ ಇದ್ದೇ ಇರುತ್ತೆ ಜನರಿಗೆ, ನೀನು ಬೆಳೀತಿದೀಯಾ, ನೀನು ಮಾಡ್ತಿದ್ದೀಯಾ ಅಂತ ಅಂದಾಗ ಇದ್ದೇ ಇರುತ್ತೆ. ಸೊ ಅದನ್ನು ಅವರು ತೋರ್ಸ್ಕೊಳಕ್ಕೆ ಹೋಗಲ್ಲ, ಮನಸ್ಸಲ್ಲಿ ನಮ್ಮ ಬಗ್ಗೆ ಏನೇ ಒಂದು ಅಂದ್ಕೊಂಡ್ಬಿಟ್ರೆ ಅದು ಆಗೋದೇ ಇಲ್ಲ. ಸೊ ಅದೆಷ್ಟು ನಿಜ ಅಂತ ನನಗೆ ಇತ್ತೀಚೆಗಂತಲ್ಲ ಯಾವಾಗ್ಲೂ ಗೊತ್ತಿರುತ್ತೆ. ಬಟ್ ಆದರೂ ನನ್ನ ಕೆಟ್ಟ ಬುದ್ಧಿನೇ ಅದು ಹೇಳ್ಬೇಕಂತ ಅಂದರೆ, ಏನು ಆಗೋಕ್ಕೂ ಮುಂಚೆ, ಏನೂ ಇನ್ನೂ ಆಗಿಲ್ಲ ಅನ್ನೋಕ್ಕೂ ಮುಂಚೆ ಎಲ್ಲ ಹೇಳ್ಕೊಂಬಿಡ್ತೀನಿ. ಅದು ಸೊ ಈ ಥರ ಉಲ್ಟಾ ಹೊಡೆದ್ಬಿಡುತ್ತೆ. ಸೊ ಅದೇ ಥರ ಸುಮಾರು ಆಗಿದೆ ವಿಷಯಗಳು. ಸೊ ಎಲ್ಲನೂ ಹೇಳೋಕ್ಕಾಗಲ್ಲ, ಕೆಲವೊಂದಿಷ್ಟು ಮಾತ್ರ ಸುಮಾರು ಹೈಡ್ ಮಾಡ್ತೀನಿ ನಾನು, ಮಾಡಲ್ಲ ಅಂತ ಅಲ್ಲ. ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಕ್ಲೋಸ್ ಆಗಿರೋದು, ತುಂಬ ಓಪನ್ ಆಗಿರೋದು ಒಳ್ಳೆಯದಲ್ಲ. ಸೊ ಅದಕ್ಕೋಸ್ಕರ ಆಮೇಲೆ ಫ್ಯಾಮಿಲಿ ಮ್ಯಾಟ್ರ್ ತರೋದು, ಫ್ಯಾಮಿಲಿಲಿ ಹಂಗೆ ಹಿಂಗೆ ಅಂತ ಹೇಳ್ಕೊಳ್ಳೋದು ನಂಗೆ ಇಷ್ಟ ಆಗಲ್ಲ ಅದು. ಬಟ್ ನನ್ನ ಫ್ಯಾಮಿಲೀಲಿ ಆ ಥರ ಏನಿಲ್ಲ, ಕೂಲ್ ಕಾಮ್ ಕಾಮಾಗಿದೆ, ಕೂಲಾಗಿದೆ. ಸೊ ಆ ಥರ ಏನಿಲ್ಲ. ಬಟ್ ಇರ್ತಾರಲ್ಲ ರಿಲೇಷನ್ಸ್ಗಳಂತ ಅಂದಾಗ, ಸೊ ಅದರಲ್ಲಿ ಒಳ್ಳೆ ಬಯಸೋರು ಇದ್ದೇ ಇರ್ತಾರೆ. ಸೊ ಕೆಟ್ಟದ್ದಂತೂ ಬಯಸೋರು ಇದ್ದೇ ಇರ್ತಾರೆ ಕಂಪಲ್ಸರಿ. ಯಾವ ಫ್ಯಾಮಿಲೀಲಿ ಯಾವುದೇ ರಿಲೇಷನ್ಗಳಾಗಲಿ ಯಾರೂ ಮುಂದ್ಗಡೆ ಚೆನ್ನಾಗಿರ್ತಾರೆ ಅಷ್ಟೇ, ಅವ್ರ ಬ್ಯಾಕ್ ಸೈಡಲ್ಲಿ ಅವ್ರು ಏನು ಮಾತಾಡ್ತಾರೆ, ಹೆಂಗೆ ನಡ್ಕೊಳ್ತಾರೆ ಅಂತ ಅದು ನಮ್ಗೆ ಗೊತ್ತಿಲ್ಲ. ಬ್ಯಾ ಅಂದರೆ ಹಿಂದ್ಗಡೆ ನಡ್ಕೊಳ್ಳೋದಲ್ವ. ಸೊ ಯಾರೋ ಮೂರು ಜನ ಬಂದು ನನ್ನ ಹತ್ರ ಹೇಳಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ನಾನು ಡೈರೆಕ್ಟಾಗಿ ನನ್ನ ಕಣ್ಣು ಮುಂದೆ ನಡಿಬೇಕೆಲ್ಲನೂ. ಸೊ ಆ ಥರ ನಾನು ಅದಕ್ಕೆ ಹಸ್ಬೆಂಡ್ ಅದನ್ನೇ ಹೇಳ್ತಿರ್ತಾರೆ, ಏನೇ ತೊಗೊಂಡ್ರು ಆಮೇಲೆ ನಾವು ನಮ್ಮ ಹತ್ರ ಇದೆ, ನಮ್ಮ ಹತ್ರ ಅಷ್ಟಿದೆ ಇಷ್ಟಿದೆ ಏನು ಹೇಳ್ಕೋಬಾರ್ದು. ನಮ್ಮ ನಮ್ಮನ್ನೇನು ನಮ್ಮನ್ನೇನು ಅಂದ್ಕೊಂಡಿದ್ದಾರೆ, ಲೋವರ್ ಮಿಡ್ಲ್ ಕ್ಲಾಸ್ ಜನ, ಸೊ ಇವ್ರ ಹತ್ರ ಏನೂ ಇಲ್ಲ, ಬೆಂಗಳೂರಿಗೆ ಹೋಗಿರೋದು ದುಡಿಯೋಕ್ಕೋಸ್ಕರ, ಹಾಗೆ ಅನ್ಕೊಬಿಡಲಿ ಜನ, ಹಾಗೆ ಇದ್ಕೊಬಿಡಲಿ. ಅವರು ನಮ್ಮ ಮೇಲೆ ಯಾವುದನ್ನು ಆಮೇಲೆ ನಮ್ಮನ್ನು ಡೈರೆಕ್ಟಾಗಿ ಏನೂ ಮಾಡೋಕ್ಕಾಗಲ್ಲ. ಸೊ ಅವ್ರು ಹಾಗೆ ಅಂದ್ಕೊಂಡು ಇದ್ಬಿಡಲಿ, ನಾವು ಹಾಗೆ ಇದ್ಬಿಡೋಣ ಅಂತ. ಸೊ ನನಗೆ ಹೆಂಗೆ ಅಂತ ಅಂದರೆ, ನಾವು ದುಡಿತಿದ್ದೀವಿ ಗುರು, ನನ್ಗೆ ಯಾಕೆ ಯಾರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಬೇಕು. ನನ್ನ ಹಸ್ಬೆಂಡು ಅಷ್ಟು ಕಷ್ಟಪಟ್ಟು ದುಡಿತಾರೆ, ಆಫೀಸಿಗೆ ಹೋಗಿ ಬರ್ತಾರೆ. ಆ್ಯಂಡ್ ನಾನು ಕೂಡ ಅಷ್ಟೇ, ಎಲ್ಲ ಎಲ್ಲ ಏನೇನು ಮಾಡೋಕ್ಕೆ ಆಗತ್ತೆ ಮನೆಯಿಂದ ಮಗನ ಬಿಟ್ಟು ಫ್ಯಾಮಿಲಿ ಬಿಟ್ಟು ಬೇರೆ ಏನು ಮಾಡೋಕ್ಕಾಗಲ್ಲ. ಸೊ ಅದು ಬಿಟ್ಟು ನಾನು ನನ್ನ ಕೈಲಿ ಏನು ಮಾಡೋಕ್ಕಾಗುತ್ತೆ, ಸ್ಟಿಚಿಂಗ್ ಆಗಿರ್ಬೋದು, ಆರಿ ವರ್ಕ್ ಆಗಿರ್ಬೋದು. ಆ್ಯಂಡ್ ಇವಾಗ ಚಂದ್ರಿಕಾ ನನ್ನ ಮೇಕಪ್ಗೆ, ಹೇರ್ ಸ್ಟೈಲ್ ಅದೆಲ್ಲ ಕರ್ಕೊಂಡು ಹೋಗ್ತಾಳೆ, ಸೀರೆ ಕ್ರೇಪಿಂಗ್ ಮಾಡೋಕೆ ಕರ್ಕೊಂಡು ಹೋಗ್ತಾಳೆ. ಆ್ಯಂಡ್ ಮನೆಯಿಂದ ಹೋಮ್ ಫುಡ್ನ ರೆಫರ್ ಮಾಡ್ತೀವಿ, ಯಾರಿಗಾರು ಬೇಕಾದರೆ ಹೋಮ್ ಫುಡ್ ಮಾಡಿಕೊಡ್ತೀವಿ. ರೊಟ್ಟಿ ಆಗಿರ್ಬೋದು, ರೈಸು, ದಾಲು, ಚಪಾತಿ, ರೈ ಸಾಂಬಾರು, ಈ ಥರ ಏನಾದರೂ ಮಾಡಿಕೊಡ್ತೀನಿ. ಆ್ಯಂಡ್ ಮೇಯ್ನಾಗಿ ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಯೂಟ್ಯೂಬಿಂದ ನಂಗೆ ಯಾವುದೇ ಅರ್ನಿಂಗ್ ಬರ್ತಾಯಿಲ್ಲ ಇವಾಗ. ಆಮೇಲೆ ರೀಲ್ಸ್ಗಳು ಮಾಡ್ತೀನಿ. ಆ್ಯಂಡ್ ಜಾಸ್ತಿ ನನಗೆ ಇವಾಗ ವರ್ಕ್ ಆಗೋದಂತ ಅಂದರೆ ಸ್ಟಿಚಿಂಗಿಂದ. ಸ್ಟಿಚಿಂಗ್ ತುಂಬ ಬರ್ತಾಯಿದೆ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕೂ ಆಗಲ್ಲ. ಆ್ಯಂಡ್ ನೋಡಿ ಇವಾಗ ಇದನ್ನ ಹೇಳ್ತಾ ಇದ್ದೀನಾ, ಸೊ ಇದೇ ನನ್ನ ಒಂದು ಏನು ಹೇಳ್ತಾರೆ <laughs> ಹೇಳಬಾರ್ದು ಇದನ್ನೆಲ್ಲ ಅಂತ ನನ್ನ ಹಸ್ಬೆಂಡ್ ಇದ್ದೇ ಹೇಳೋದು, ನೀನು ಎಲ್ಲದನ್ನೂ ಹೇಳ್ಕೊತ ಹೋಗ್ಬಿಡ್ತೀಯ, ಅದು ಯಾಕೆ ಹೇಳಬೇಕು ಅಂತ. ಸೊ ನನಗೇನೋ ಗೊತ್ತಿಲ್ಲ, ನನಗೆ ಅದು ಬಂದುಬಿಡುತ್ತೆ ಸಡನ್ನಾಗಿ. ನಾವು ನಾನೇನು ನೀನು ಕೆಟ್ಟ ಕೆಲಸ ಏನು ಮಾಡ್ತಾಯಿಲ್ಲ ಗುರು, ನಾನು ದುಡಿತಾ ಇದ್ದೀನಿ, ದುಡ್ಡು ದುಡ್ಡು ಮಾಡ್ತಾಯಿದ್ದೀನಿ ಅಷ್ಟೇ.
ಬೇರೆ ಕೆಟ್ಟ ಕೆಲಸ ಮಾಡಿಕೊಂಡು ಬೇರೆಯವ್ರದ್ದು ಬೇರೆಯವ್ರದ್ದು ಕಳ್ತನ, ಆಮೇಲೆ ಬೇರೆಯವ್ರ ತಲೆ ಒಡ್ಕೊಂಡು ದುಡಿಯೋ ಅವಶ್ಯಕತೆ ನನಗಿಲ್ಲ ಗುರು. ನಾನು ದುಡಿತಿದ್ದೀನಿ, ಅದಕ್ಕೆ ಏನು ಮಾಡಬೇಕು ಮಾಡ್ತಿದ್ದೀನಿ ಅಷ್ಟೇ. ಅದರಲ್ಲೂ ಗಂಡನ ಮಗುನ ಬಿಟ್ಬಿಟ್ಟು ಬೇರೆ ಏನೂ ಮಾಡಲ್ಲ. ಸೊ ಆ ಥರ ಬಿಟ್ಟಾಕಿ ಹೋಗಲಿ. ಆ್ಯಂಡ್ ನೆಕ್ಸ್ಟ್ ಡೇ ಅಂದರೆ ನೆಕ್ಸ್ಟ್ ಡೇ ಅಲ್ಲ, ಒಂದು ನಾಲ್ಕು ದಿನ ಬಿಟ್ಟು ಆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ಸೊ ಅವತ್ತಿನ ದಿನ ಬಂದು ಫುಲ್ ಹಲ್ಲು ಕ್ಲೀನ್ ಮಾಡ್ತಾಯಿದ್ರು. ಅಂದರೆ ಅಂದರೆ ಏನು ಮಾಡ್ತಾರೆ, ಪ್ರೊಸೆಸರ್ ಇರುತ್ತಲ್ಲ ರೂಟ್ ಕೆನಲ್ ಮಾಡೋಕ್ಕೆ, four five days four five times ಬರಬೇಕಾಗತ್ತೆ. ಸೊ ಬಂದ್ವಿ. ಅಮಾವಾಸ್ಯೆ ಪೂಜೆ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಅದಕ್ಕೊಂದು ಏನು ಹೇಳ್ತಾರೆ, ಒಂದು ಒಂದು ಒಳ್ಳೆ ಟಿಪ್ಸ್ ಕೂಡ ಹೇಳಿದ್ರಿ. ಅದನ್ನು ನಾನು ರೀಲ್ಸ್ ಹಾಕಿದ್ದೀನಿ ಅನಿಸುತ್ತೆ, ಮೇ ಬಿ ನೋಡ್ಬೋದು. ಸೊ ಓಕೆ, ಇವಾಗ ಕ್ಲೀನ್ ಮಾಡ್ತಾಯಿದ್ರು ಹಲ್ಲನ್ನ. ಫುಲ್ ಪಾಪ ಪೇಯ್ನ್ ಆಗ್ತಾಯಿತ್ತು ಹಸ್ಬೆಂಡ್ಗೆ. ಅಂದರೆ ಅಲ್ಲಿಗೆ ಅನೆಸ್ಥಿಷಿಯಾ ಕೊಟ್ಟಿರ್ತಾರೆ, ಬಟ್ ಆದ್ರೂ ಅವರಿಗೆ ಸ್ವಲ್ಪ ಡೀಪಾಗಿ ಕೊರಿತಾ ಇರ್ತಾರಲ್ವ, ಸೊ ಅವಾಗ ಸ್ವಲ್ಪ ಪೇಯ್ನ್ ಆಗುತ್ತೆ. ಎರಡು ಮೂರು ಸರಿ ಅನೆಸ್ಥಿಷಿಯಾ ಕೊಟ್ಕೊಳ್ತಾಯಿದ್ರು. ಸೊ ಆ್ಯಂಡ್ ಅಂದರೆ ತುಂಬ ಪೇಯ್ನ್ ಏನಾಗಲಿ, ಆಮೇಲೆ ಆದಮೇಲೆ ಅವರಿಗೆ ಪೇಯ್ನ್ ಕಿಲ್ಲರ್ ಆಗಿರ್ಬೋದು ಅದೆಲ್ಲ ಕೊಟ್ಟಿರ್ತಾರಲ್ವ ಟ್ಯಾಬ್ಲೆಟ್ಸು. ಸೊ ಅವಾಗೇನು ಜಾಸ್ತಿ ಏನು ಪೇಯ್ನ್ ಆಗಲಿಲ್ಲ ಅವರಿಗೆ. ಸಾಫ್ಟಾಗಿರೋದೇನೋ ತಿನ್ನೋಕೆ ಹೇಳಿದರು. ನಾನು ಬಂದುಬಿಟ್ಟು ಟೂ ಡೇಸು ದಾಲ್ ಕಿಚಡಿ ಈ ಥರ ಏನಾದ್ರು, ಮೊಸರನ್ನ ತಿನ್ನಲ್ಲ ಅವ್ರು ಈ ಟೈಮಲ್ಲಿ, ಸ್ವಲ್ಪ ವೆದರ್ ಬೇರೆ ಸರಿ ಇಲ್ವಲ್ಲ, ಅದಕ್ಕೋಸ್ಕರ ದಾಲ್ ಕಿಚಡಿ ಆ ಥರ ಮಾಡಿಕೊಟ್ಟೆ, ತಿನ್ಕೊಂಡ್ರು. ಆ್ಯಂಡ್ ಅವ್ರ ಆಫೀಸಿಗೆ ಆ್ಯಸ್ ಯೂಶುವಲ್ ಹೋಗಲೇಬೇಕು. ಏನೇ ಆದ್ರೂ ಒಂದು ಹುಷಾರಿಲ್ಲ ಅಂತ ಅಂದ್ರೂ ತಪ್ಪಿಸಲ್ಲ ಅವ್ರ ಆಫೀಸ್ಗೆ. ಬಟ್ ಹಾಗಂತ ಏನು ಸ್ಯಾಲ್ರಿ ಕಟ್ ಮಾಡ್ತಾರೆ ಹಂಗೆ ಹಿಂಗೆ ಅಂತ ಏನಿಲ್ಲ. ಬಟ್ ಅವರು ಹೆಂಗೆ ಅಂದರೆ, ಕೆಲಸ ಅಂದರೆ ಕೆಲಸ, ದೇವ್ರ ಕೆಲಸ ಅಂದರೆ ದೇವ್ರ ಕೆಲಸ ಅಂತ ನಂಬಿರೋರು ನನ್ನ ಗಂಡ. ಸೊ ಅವ್ರು ಆ ಥರ ಎಲ್ಲ ಬಿಡಲ್ಲ, ತಪ್ಪಿಸಲ್ಲ. ಸುಮ್ಮ ಸುಮ್ಮನೆ ಏನೇನೋ ಪ್ಲ್ಯಾನ್ ಹೇಳಿ ಏನೇನೋ ರೀಸನ್ ಹೇಳಿ ತಪ್ಪಿಸಲ್ಲ. ಏನಾದ್ರು ತುಂಬ ಹೋಗಲೇಬೇಕು ಇಲ್ಲ ಬಿಡಲೇಬೇಕು ಅಂತ ಅಂದಾಗ ಮಾತ್ರ ಬಿಡ್ತಾರೆ. ಸೊ ಆ ಥರ ಇಲ್ಲಿ ಫುಲ್ ಕ್ಲೀನ್ ಮಾಡ್ತಾಯಿದ್ರು. ಆ್ಯಂಡ್ ನನ್ನ ಒಬ್ಬರನ್ನ ಒಳಗಡೆ ಬಿಡ್ತಾರೆ. ಆ್ಯಂಡ್ ವಿಡಿಯೋ ಮಾಡೋಕ್ಕೆ ಅವೈಲೇಬಲ್ ಇದೆ, ಬಟ್ ನಾನು ಸ್ವಲ್ಪ ಹೈಡ್ ಮಾಡ್ಕೊಂಡು ವೀಡಿಯೋ ಮಾಡಿದೆ. ಯಾಕೆ ಸುಮ್ಮನೆ ಅಲ್ಲಿ ಹೋಗ್ಬಿಟ್ಟು ಏನಾದರೂ ಅನ್ಸ್ಕೊಂಬರ್ಬೇಕು? ನನಗೆ ಹೆಂಗೆ ಗೊತ್ತಾ, ನಾನು ಎಲ್ಲಾದರೂ ಹೋದರೆ ವಿಡಿಯೋ ಮಾಡೋ ಅವೈಲೇಬಲ್ ಇದೆ, ಯಾರಾದರೂ ನಾಲ್ಕು ಜನ ವಿಡಿಯೋ ಮಾಡ್ತಿದ್ದಾರೆ ಅಂದಾಗ ಮಾತ್ರ ನಾನು ಮಾಡ್ತೀನಿ. ಸುಮ್ಮನೆ ನಾನು ಮೊಬೈಲ್ ಇಟ್ಕೊಂಡು ಹೋಗಿ ಅವ್ರದ್ದು ಏನಾರ ಅನ್ನೋದು ಜನದಲ್ಲಿ ನನಗೇನೋ ಒಂಥರ ಅದು ಅವಮಾನ ಅಂತಲೇ ಹೇಳ್ಬೋದು. ಸೊ ಆ ಥರ ಆಗಿಬಿಡುತ್ತೆ. ಅದೆಲ್ಲ ನಂಗೆ ಮಾಡಿಸ್ಕೊಳ್ಳೋಕೆ ಇಷ್ಟ ಇಲ್ಲ. ಸೊ ಒಂದು ವಿಡಿಯೋಗೋಸ್ಕರ ಇಷ್ಟೆಲ್ಲ ಅನ್ಸ್ಕೊಂಡು ಬೈಸ್ಕೊಂಡು ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಸ್ವಲ್ಪ ಹೈಡ್ ಮಾಡ್ಕೊಂಡು ವೀಡಿಯೋ ಮಾಡಿಕೊಂಡೆ. ಬಟ್ ಓಕೆ, ಇದು ನೆಕ್ಸ್ಟ್ ಡೇ. ಆ್ಯಂಡ್ ನಾನು ಚಂದ್ರಿಕಾ ಒಂದು ಮೇಕಪ್ ಆ್ಯಂಡ್ ಹೇರ್ ಸ್ಟೈಲ್ ಸೀರೆ ಕ್ರೇಪಿಂಗ್ ಇತ್ತು, ಸೊ ಹೋದ್ವಿ. ಆ್ಯಂಡ್ ನಾನು ಸೀರೆ ಕ್ರೇಪ್ ಮಾಡಿದೆ, Chandrika hair style and makeup ಮಾಡಿಕೊಂಡ್ರು. ತುಂಬ ಚೆನ್ನಾಗಿ ಮಾಡ್ತಾಳೆ. ಆ್ಯಂಡ್ ಇವಳು ಕೋರ್ಸ್ ಆಗಿದೆ ಆ್ಯಕ್ಚುಲಿ, ಸರ್ಟಿಫಿಕೇಟ್ ಕೂಡ ಬಂದಿದೆ. ಸೊ ಯಾರಿಗಾದರೂ ನಿಮಗೆ ಬ್ಯಾಂಗ್ಳೂರು ಅಂದರೆ ಬೇರೆ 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 ಕಡೆ ಆದರೂ ಓಕೆ, ಬರ್ತಾಳೆ ಅವಳು. ಸೊ ಎಲ್ಲಾದರೂ ಬೇಕಂತ ಅಂದರೆ ಮೇಕಪ್ಪು, ಹೇರ್ ಸ್ಟೈಲು ಆ್ಯಂಡ್ ಸೀರೆ ಕ್ರೇಪಿಂಗ್ ಏನಾದ್ರು ಬೇಕಂತ ಅಂದರೆ ನನಗೆ ಡಿ ಎಮ್ ಮಾಡಿ, ನಾನು ಅವಳಿಗೆ ಹೇಳ್ತೀನಿ, ಓಕೆನಾ? ನಾನು ಅವಳ ಜೊತೆ ಇವಾಗ ಟ್ರೈನಿಂಗ್ ಅಂತ ಹೋಗ್ತಾ ಇದ್ದೀನಿ. ಸೊ ಟ್ರೈನಿಂಗ್ ಅಂತಂದರೆ ನನಗೂ ನಿನಗೂ ಕಲಿಸ್ತೀನಿ ಬಾ, ಸುಮ್ಮನೆ ಯಾಕೆ ಮನೇಲಿ ಏನಾದರೂ ಒಂದು ಮಾಡಬೇಕು. ಅವಳು ಹಾಗೇನೆ ಏನಾದರೂ ಒಂದು ಕೆಲಸ ಮಾಡ್ತಿರ್ಬೇಕು. ಅವಳು ಇವಾಗ ಹೆಚ್ ಆರು, ಸೊ ಏನಾದರೂ ಕೆಲಸ ಮಾಡ್ತಿರ್ತಾಳೆ ಅವಳು. ಮನೆ ಮನೇಲಿ home works work from home ಮಾಡ್ತಿರ್ತಾಳೆ. But ನಾನು ಈ ಥರ ಮೇಕಪ್ ಏನಾದರೂ ಬಂತು Sunday Saturday and early morning ಆಯಿತು ಅಂತ ಅಂದರೆ ಅಲ್ಲಿ ಮನೆಗೆ ಅವಳಿಗೆ ಲಾಗಿನ್ ಆಗಿರೋದು ಲೆ ನೈನ್ ತರ್ಟಿ ಟೆನ್ ಹಿಂಗೆ ಲಾಗಿನ್ ಆಗೋದು. ಸೊ ಅಷ್ಟರೊಳಗೆ ಮೇಕಪ್ ಇದ್ದರೆ ಹೋಗಿ ಬಂದುಬಿಡ್ತಾಳೆ, ಎಷ್ಟಲ್ಲಿದ್ದರೆ ಹೋಗಿ ಬಂದುಬಿಡ್ತಾಳೆ ಈ ಥರ. ಸೊ ನೀನು ಬಾ ಅಂತ ಹೇಳ್ಬಿಟ್ಟು ಕರ್ಕೊಬಂದು, ನಾನು ಸಂಡೇ ಸ್ಯಾಟರ್ಡೇ ಆಗಿರೋದ್ರಿಂದ ಹಸ್ಬೆಂಡು ಮನೇಲಿದ್ದರು, ಅವ್ರನ್ನ ಅವನ್ನ ಮನೇಲಿ ಬಿಟ್ಬಿಟ್ಟು ನಾನು ಬಂದೆ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಸೀರೆ ಮಾತ್ರ. ಸೊ ನಂಗೆ ಸೀರೆ ಉಡ್ಸೋಕ್ಕೆ ಬರುತ್ತೆ. ಆ್ಯಂಡ್ ಈ ಹೇರ್ ಸ್ಟೈಲು, ಮೇಕಪ್ ಇದೆಲ್ಲ ಸ್ವಲ್ಪ ಅದು ಪ್ರೊಫೆಷ್ನಲಿ ಕಲಿಯ ಕಲ್ತಿರೋರಿಗೆ ಗೊತ್ತಿರುತ್ತೆ ಹೇಗೆ ಮಾಡಬೇಕು ಏನು ಎತ್ತ ಅಂತ. ಅದರಲ್ಲಿ ಚಂದ್ರಿಕಾ ತುಂಬ ಚೆನ್ನಾಗಿ ಮಾಡ್ತಾಳೆ. ಹೇರ್ ಸ್ಟೈಲ್ ಆಗಿರ್ಬೋದು, ಸೀರೆ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ತುಂಬ ಚೆನ್ನಾಗಿ ಉಡಿಸ್ತಾಳೆ, ಎಲ್ಲ ಮಾಡ್ತಾಳೆ ಅವಳು. ಸೊ ಯಾರಿಗಾದರೂ ಬೇಕಾದರೆ ನನಗೆ ಡಿ ಎಮ್ ಮಾಡಿ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ, ಆಯಿತಾ? ತುಂಬ ರೀಸನಬಲ್ ರೇಟಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾಳೆ. ಸೊ ಓಕೆ, ಈ ಥರ ಇತ್ತು ಇವತ್ತಿನ ದಿನ, ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಹೋಗಿದ್ದು early morning six thirty six thirty ಹೀಗೆ ಮನೆ ಬಿಟ್ಟಿದ್ದು. ಆ್ಯಂಡ್ ಅಲ್ಲಿಂದ ಬರುವಾಗ ನೈನ್ ತರ್ಟಿ ಆಗಿತ್ತು, ಬೇಗನೆ ಆಯಿತು. ಸೊ ಮುಗಿಸ್ಕೊಂಡು ಬಂದ್ವಿ. ಒಂದು ಇಬ್ಬರಿಗಿತ್ತು, ಒಂದಿಬ್ಬರು ಜನರಿಗೆ ಮಾಡೋದಿತ್ತು, ಅಷ್ಟೇನು ಜಾಸ್ತಿ ಏನಿರಲಿಲ್ಲ. ಸೊ ನಾನಲ್ಲಿ ಅವಳಿಗೆ ಸ್ವಲ್ಪ ಹೆಲ್ಪಾಗಿ ಏರ್ ಪಿನ್ ಎಲ್ಲ ತಕ್ಕೊಡೋದು ಅದೆಲ್ಲ ಮಾಡ್ತಾಯಿದ್ದೆ. ಅದಕ್ಕೆ ಹೇಳ್ತಿದ್ದೆ ನೆಕ್ಸ್ಟ್ ಟೈಮ್ ಏನಾದರೂ ಆದರೂ ಹೋಗೋಣ ಬಾ ಅಂತ ಹೇಳಿ, ಸರಿ ಅಂತ ಅಂದ. ಓಕೆ, ಅವ್ರದ್ದು ಮನೆಗೆ ಹೋಗಿದ್ವಿ ನಾವು ಆ್ಯಕ್ಚುಲಿ. ಅವರು ಬೇರೆ ಕಡೆ ಫಂಕ್ಷನಿಗೆ ಹೋಗೋದಿತ್ತು, ನಾವು ಮನೆಗೆ ಹೋಗಿ ನಾವು ಮಾಡಿ ಬಂದ್ವಿ. ಆ್ಯಂಡ್ ನಾನು ಕೂಡ ಒಂದು ಫಂಕ್ಷನಿಗೆ ಹೋಗೋದಿತ್ತು, ಹಸ್ಬೆಂಡ್ದು ಮೇಡಮ್ದು ಗೃಹ ಪ್ರವೇಶ ಇತ್ತು. ಸೊ ಅದಕ್ಕೋಸ್ಕರ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಚಂದ್ರಿಕನ ಕಡೆನೇ ಈ ಥರ ಹೇರು, ಓಪನ್ ಹೇರ್ ಏನು ಹೇಳ್ತಾರೆ ಅದು, ರಿಂಕಲ್ಸ್ ಮಾಡಿಸ್ಕೊಂಡೆ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ನನಗೆ ಮಾತ್ರ ಸಿಕ್ಕಾಪಟ್ಟೆ. ನಾನು ಫಸ್ಟ್ ಟೈಮ್ ಈ ಥರ ಮಾಡಿಸ್ಕೊಂಡಿರೋದು, ನಾನು ಲೈಫ್ ಟೈಮಲ್ಲೇ ಮಾಡ್ಕೊಂಡಿರಲಿಲ್ಲ. ಸೊ ಆ್ಯಂಡ್ ಹೊರಟು ಹೋಗ್ತಾ ಇದ್ವಿ, ಫುಲ್ ಟ್ರಾಫಿಕ್ ಇತ್ತು. ಆ್ಯಂಡ್ ನಾವು ಹೋಗ್ತಾ ಇದ್ದಿದ್ದೆ ಹನ್ನೊಂದುವರೆಗೆ. ಆ್ಯಂಡ್ ಗಿಫ್ಟೆಲ್ಲ ತೊಗೊಂಡು ಹೋಗೋರೊಳಗೆ ಹನ್ನೆರಡು ಹನ್ನೆರಡು ಕಾಲು ಆಗಿತ್ತು. ಸೊ ಹನ್ನೆರಡುವರೆಗೆ ಊಟ ಸ್ಟಾರ್ಟ್ ಆಯಿತು. ಆ್ಯಂಡ್ ಅಲ್ಲಿ ಹೋಗಿ ಅವ್ರಿಗೆ ವಿಶ್ ಮಾಡಿ ಮನೆಯೆಲ್ಲ ಒಂದೆರಡು ಟೈಮ್ ನೋಡಿಕೊಂಡು ಫುಲ್ ಒಂದು ಎರಡು ಮೂರು ಸರಿ ನೋಡಿದ್ವಿ. ತುಂಬ ಚೆನ್ನಾಗಿದೆ ಮನೆ ಮಾತ್ರ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಆ್ಯಂಡ್ ಸಖತ್ ಇಷ್ಟ ಆಯಿತು. ಅದರಲ್ಲೂ ಮಾತ್ರ ಆ್ಯಂಡ್ ಸಿಂಪಲ್ಲಾಗಿ ಯಾವ ಥರ ಕಟ್ಟಬೇಕು ಮನೇನ ಅಂತ ನೋಡ್ಕೊಂಬಂದ್ವಿ. ಆ್ಯಂಡ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಹುಷಾರ್ ಮಗ.
ಸೊ ಆಡಂಬರ ಮನೆ ಮಾಡ್ಕೊಂಬಿಡ್ತಾರೆ ಕೆಲವೊಬ್ರು. ಸೊ ಅದೆಲ್ಲ ಯಾಕೆ ಸುಮ್ಮನೆ ವೇಸ್ಟ್ ಆಫ್ ಮನಿ, waste of ಜಾಗ ಎಲ್ಲದೂ ಅಷ್ಟೇ.
ಹ್ಮ್.
ಸೊ ಈ ಥರ ಸಿಂಪಲಾಗಿ ತುಂಬ ಚೆನ್ನಾಗಿತ್ತು ಮನೆಯೆಲ್ಲ ನೋಡಿಕೊಂಡು ಬಂದ್ವಿ. ಆ್ಯಂಡ್ ಅದರ ನೆಕ್ಸ್ಟ್ ಡೇ ನಮ್ಮ ಅಣ್ಣ ಬಂದ. ಅಂದರೆ ಕಾಯಿ ಕುಬ್ಸ, ಅಂದರೆ ನಮ್ಮ ಕಡೆ ಕಾಯಿ ಕುಬ್ಸ ಅಂತ ಕೊಡ್ತಾರೆ ಹೆಣ್ಮಕ್ಳಿಗೆ, ಮನೆ ಹೆಣ್ಮಕ್ಳಿಗೆ ಶ್ರಾವಣ ಮಾಸದಲ್ಲಿ ಕೊಡ್ತಾರೆ. ಸೊ ಅದನ್ನು ಅಮ್ಮ ಏನೇನು ಕೊಟ್ಟು ಕಳಿಸ್ತಾರೆ ಅಂತ ಹಾಗೆ ಒಂದು ಕ್ಲಿಪ್ ತೊಗೊಂಡಿದ್ದೀನಿ, ನೋಡ್ಕೊಳ್ಳಿ. ಒಂದು ಅರ್ಧ ಲೀಟ್ರ್ ಬಾಟ್ಲಿ ತುಂಬ ತುಪ್ಪ ಕೊಟ್ಟು ಕಳಿಸ್ತಾರೆ. ಕಾಯಿಸಿ ಸ್ವಲ್ಪ ಆರಿದ ತಕ್ಷಣ ಅದಕ್ಕೆ ಹಾಕಿಟ್ಕೊಬಿಡ್ತಾರೆ. ಆ್ಯಂಡ್ ಉಂಡಿಗಳು ವೆರೈಟಿ ಫೋರ್ ಫೈವ್ ವೆರೈಟೀಸ್ ಉಂಡಿಗಳು ಕೊಟ್ಟು ಕಳಿಸಿದ್ರು. ಎಲ್ಲ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ ನೋಡ್ಬೋದು ನೀವು ಏನೇನೆಲ್ಲ ಕೊಟ್ಟು ಕಳಿಸಿದ್ದಾರೆ ಅಂತ. ಆ್ಯಂಡ್ ವೀಳ್ಯದೆಲೆ, ವೀಳ್ಯದೆಲೆ ನಮ್ಮ ಮನೆಯಲ್ಲೇ ಬಿಡುತ್ತೆ, ತೋಟದಲ್ಲೇ ಬಿಡುತ್ತೆ ವೀಳ್ಯದೆಲೆ. ದೇವ್ರಿಗೆ ದೇವ್ರಿಗೆ ಬೇಕೇ ಬೇಕಲ್ವ ಇವಾಗ ಶ್ರಾವಣ ಮಾಸ ಅಂದರೆ ಉಡಿ ಹಾಕಬೇಕು, ದೇವ್ರಿಗೆ ಕಳ್ಸೋಕ್ಕೆ ಬೇಕಲ್ವ. ಸೊ ಅದಕ್ಕೆ ಕೊಟ್ಟು ಕಳಿಸಿದ್ರು. ಸೊ ನಾನೆಲ್ಲ ಹೇಳಿರಲಿಲ್ಲ, ಕೆಲವೊಂದು ಹೇಳಿದ್ದೆ, ಕೆಲವೊಂದು ಹೇಳಿರಲಿಲ್ಲ, ಎಲ್ಲ ಅಮ್ಮನೇ ಕೊಟ್ಟು ಕಳಿಸಿತ್ತು. ಆ್ಯಂಡ್ ಕಡಲೆ, ಹುರ್ಗಡ್ಲೆ, ಇದು ಪಂಚಮಿ ಹಬ್ಬಕ್ಕೆ ಮಾಡೋ ಅಂಥ ಹುರ್ಗಡ್ಲೆ. ಸೊ ಇದು ಮೇನ್ ಬೇಕೇ ಬೇಕು, ಸೊ ಅದಕ್ಕೋಸ್ಕರ. ಆ್ಯಂಡ್ ಇದು ಬಂದುಬಿಟ್ಟು ಮಿಕ್ಸ್ ಕಾಳುಗಳು ಪಲ್ಯ ಮಾಡೋಕ್ಕೆ ಅಂತ ಬಿಟ್ಟು ನೆನೆಸ್ಬಿಟ್ಟು ಪಲ್ಯ ಮಾಡು ಚೆನ್ನಾಗಿರುತ್ತೆ ಅಂತ ಹೇಳಿ ಅಮ್ಮ ಕೊಟ್ಟು. ಆ್ಯಂಡ್ ಅದರದ್ದು ಒಂದು ಸರಿ ಪಲ್ಯ ಮಾಡಿದ್ದೆ, ಹಾಂ ಚೆನ್ನಾಗಿತ್ತು. ಆ್ಯಂಡ್ ಬ್ಲೌಸ್ ಪೀಸು ಆ್ಯಕ್ಚುಲಿ ನಮ್ಮ ಕಡೆ ಹೇಗೆ ಅಂತ ಅಂದರೆ ಕಾಯಿ ಕುಬ್ಸ ಅಂತ ಅಂದರೆ ಕುಬ್ಸನೇ ಕೊಡಬೇಕು. ಒಬ್ಬೊಬ್ರು ಸೀರೆ ಕೊಡ್ತಾರೆ, ದುಡ್ಡಿದೆ ಅಂತ ಹೇಳಿ ಸೀರೆ ಕೊಡ್ತಾರೆ. ಕುಬ್ಸ ಅಂದರೆ ಏನು? ಬ್ಲೌಸ್ ಪೀಸ್, ಅದಕ್ಕೋಸ್ಕರ ಬ್ಲೌಸ್ ಪೀಸೇ ಕೊಡಬೇಕು. ಆ್ಯಂಡ್ ಎರಡು ಜ ಎರಡು ಡಜನ್ ಬಳೆ, ಸೈಜ್ ಗೊತ್ತಾಗಲ್ಲಲ್ವ, ಒಂದೊಂದು ಒಂದೊಂದು ಪಾಯಿಂಟ್ ಕಮ್ಮಿ, ಒಂದೊಂದು ಪಾಯಿಂಟ್ ಜಾಸ್ತಿ ಕೊಟ್ಟಿದ್ದರು. ಆಮೇಲೆ ಶೇಂಗಾ ಬೀಜ ಆ್ಯಂಡ್ ಡ್ರೈ ಫ್ರೂಟ್ಸು. ಇದು ಮನ್ವಿತಿಗೆ ಪೇಪರ್ ಮ್ಯಾಟ್ ಚಾಕ್ಲೇಟ್ಸು, ಊರ ಕಡೆ ಎಲ್ಲ ಆವಾಗ ನಾವು ಸಣ್ಣವರಿದ್ದಾಗ ಈ ಥರ ಬರೋದು. ಸೊ ಆಮೇಲೆ ಅವನಿಗೆ ಕೆಂಪು ಕಲ್ ಸಕ್ಕರೆ, ಈ ಥರ ಹೆಲ್ದಿ ಆಗಿರೋದನ್ನೇ ಕೊಟ್ಟು ಕಳಿಸಿದ್ರು. ಸೊ ಆ್ಯಂಡ್ ಇದು ಬಂದುಬಿಟ್ಟು ಕರ್ಬೇವು ಸೊಪ್ಪು, ಆ್ಯಂಡ್ ಇದು ಏನು ಅರಿಶಿನ ಕುಂಕುಮ, ಆಮೇಲೆ ಹೂವುಗಳು, ಮನೇಲಿ ಹೂವು ಚೆನ್ನಾಗಿ ಬಿಡುತ್ತೆ ಹೂವು. ಆಮೇಲೆ ಬಾಳೆ ಎಲೆ, ಬಾಳೆ ಎಲೆ ನಾನು ಹೇಳಿದ್ದೆ ಆ್ಯಕ್ಚುಲಿ ಕೊಟ್ಟು ಕಳಿಸು ಅಂತ. ಆಮೇಲೆ ಮನೆಯಲ್ಲೇ ಬಿಡೋ ಬಾಳೆಕಾಯಿ, ಇದು ಹಣ್ಣು ಆಗಬೇಕು. ಆಮೇಲೆ ಕಾಯಿಗಳು, ಆಮೇಲೆ ಕಾಯಿಗಳು ನಮ್ಮ ಮನೇಲಿ ಇರುತ್ತೆ, ಬಟ್ ಅದು ಎಲ್ಲಿ ತಂತ ಗೊತ್ತಿಲ್ಲ, ಅಮ್ಮ ತರಿಸ್ ತೊಗೊಂಡು ಬಂತ ಅನಿಸುತ್ತೆ ದುಡ್ಡು ಕೊಟ್ಬಿಟ್ಟು. ಸೊ ಮನೇಲಿ ತುಂಬ ಎತ್ತರ ಇದೆ ಗಿಡಗಳು, ಹತ್ತಕ್ಕಾಗಲ್ಲ. ಸೊ ಈ ಥರ. ಆಮೇಲೆ ಮಾವಿನ ಎಲೆ ಅದನ್ನೆಲ್ಲ ಕೊಟ್ಟು ಕಳಿಸಿತ್ತು. ಸೊ ಆ್ಯಂಡ್ ಇವಾಗ ಗೌರಿ ಪೂಜೆ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇ, ಹ್ಞೂ ಹ್ಞೂ ನೆಕ್ಸ್ಟ್ ಡೇ ಸೋಮವಾರ ಅಣ್ಣ ಬಂದಿರೋದು. ಮಂಗಳವಾರ ಮಂಗಳಗೌರಿ ವ್ರತ ಮಾಡ್ತಾಯಿದ್ದೀನಿ. ಸ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಆ್ಯಕ್ಚುಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಬೆ ಅರ್ಲಿ ಮಾರ್ನಿಂಗ್ ಎಲ್ಲ ಪೂಜೆ ಎಲ್ಲ ಮಾಡಿದೆ. ಸೊ ತುಂಬ ಚೆನ್ನಾಗಾಯ್ತು. ಅಮ್ಮ ಕೊಟ್ಟು ಕಳಿಸಿದ್ರು ಹೂವುಗಳು ಹಾಕಿ ಪೂಜೆ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ದೇವರು. ಸೊ ಒಂದು ವಾರದ ವ್ಲಾಗ್ ಅಂತಲೇ ಅಂದ್ಕೊಳ್ಳಿ. ಇಡೀ ಒಂದು ವಾರದ ವ್ಲಾಗ್ನ ಒಂದೇ ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ. ವಾರದ ಕ್ಲಿಪ್ಪಿಂಗ್ಗಳನ್ನ ಒಂದೇ ವ್ಲಾಗಲ್ಲಿ ಮಾಡ್ತಾಯಿದ್ದೀನಿ. ಸೊ ಆ್ಯಂಡ್ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ದೇವರುಗಳೆಲ್ಲ. ಆ್ಯಂಡ್ ಇದು ಫಸ್ಟ್ ಮಂಗಳವಾರ ಮಂಗಳಗೌರಿ ವ್ರತ. ಆ್ಯಂಡ್ ಈ ಥರ ಇತ್ತು. ಸೊ ಬನ್ನಿ.
ಆ್ಯಂಡ್ ಇದು ನಾನೊಂದು ದನಕಾರ ಮಾಡಿದ್ನಲ್ಲ, ರಾಘವೇಂದ್ರ ಸ್ವಾಮಿ ಫೋಟೋ ಫುಲ್ಲು ಒಡೆದ್ಬಿಟ್ಟಿದ್ದೆ. ಸೊ ಅದರದ್ದು ಆ್ಯಂಡ್ ಫುಲ್ಲು ಕ್ಲೀನ್ ಮಾಡಿಸಿದ್ವಿ, ಅದು ಬೆಳ್ಳಿದು ಫುಲ್ ಪಾಲಿಶ್ ಎಲ್ಲ ಮಾಡಿಸಿ ಇವಾಗ ಫ್ರೇಮ್ ಹಾಕೋಕ್ಕೆ ಅಂತ ಕೊಟ್ಟಿದ್ವಿ. ಸೊ ಈಸ್ಕೊಂಡು ಹೋಗೋಣ ಅಂತ ಬಂದ್ವಿ, ಬಟ್ ಹಾಕಿರಲಿಲ್ಲ. ಒಂದು ಹದಿನೈದು ನಿಮಿಷ ಹಾಕ್ಕೊಟ್ಬಿಡ್ತೀನಿ, ಅದು ಇಷ್ಟೊತ್ತು ಆಗಲ್ಲ ಅಂತ ಅಂದರು. ಸೊ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಂಡು ಹಾಂ, ಏನು ಹೇಳೋಣ ಅಂತ ಮಾಡಿದೆ. ಹಸ್ಬೆಂಡ್ ಏನು ಹೇಳ್ತಾಯಿದ್ರು ಅಂತಂದರೆ, ರಾಘವೇಂದ್ರ ಸ್ವಾಮಿನೇ ಹೇಳಿ, ಅಂದರೆ ಅವರೇ ಒಡ್ಕೊಂಡಿರ್ಬೇಕು ತಗೋ, ತುಂಬ ದಿನ ಆಯಿತು ಕ್ಲೀನ್ ಮಾಡಿಸಿ, ಮಾಡಲಿ ಮಾಡಲಿ ಅಂತ ಹೇಳ್ಬಿಟ್ಟು ಈ ಥರ ಆಗಿರ್ಬೋದು. ಸೊ ಅದನ್ನೇ ಹೇಳ್ತಾಯಿದ್ರು ಅವರು ಫುಲ್ಲು. ಆ್ಯಂಡ್ ಈ ಥರ ಚೆನ್ನಾಗಿ ಕಾಣ್ತಾಯಿತ್ತು ಫೋಟೋ ಮಾತ್ರ, ಹೊಸ ಥರ ಕಾಣ್ತಾಯಿತ್ತು, ಫುಲ್ಲು ಕ್ಲೀನ್ ಆಯ್ತಲ್ಲ ಅದಕ್ಕೋಸ್ಕರ. ತುಂಬ ಬಿಲ್ ಆಯಿತು ಅಷ್ಟೇ, ಬಟ್ ಓಕೆ, ಒಂದು ಸರಿ ಮಾಡಿಸ್ಬೇಕಿತ್ತು, ಕ್ಲೀನ್ ಪಾಲಿಷ್ ಮಾಡಿಸ್ಬೇಕಿತ್ತು, ಮಾಡಿಸಿದ್ದಾಯಿತು. ಆ್ಯಂಡ್ ಚೆನ್ನಾಗಿ ಕಾಣ್ತಾಯಿತ್ತು. ಓಕೆ, ಅವರು ಅದನ್ನೇ ಹೇಳ್ತಾಯಿದ್ರು, ಇದೆಲ್ಲ ಇವಾಗ ತೊಗೊಳಕ್ಕೆ ಹೋದರೆ ತರ್ಟಿ ತರ್ಟಿ ಫೈವ್ ತೌಸಂಡ್ ಆಗುತ್ತೆ ಸರ್, ಅದಕ್ಕೆ ನಾವು ಇದೆಲ್ಲ ಸೇಲ್ ಮಾಡಲ್ಲ, ಅದಕ್ಕೋಸ್ಕರ ಅಷ್ಟು ಪ್ರಾಫಿಟ್ ನಾವು ಹಾಕಲ್ಲ ಅಂತ. ಅದೆಲ್ಲ ಮುಗಿಸ್ಕೊಂಡು ಆ್ಯಂಡ್ ನೆಕ್ಸ್ಟ್ ಡೇ ಈವ್ನಿಂಗು ನಾವು so from so Su from so <laughs> movie ಹೋಗಿದ್ವಿ. ಬಟ್ ಯಪ್ಪ ಎಂಥ ಮೂವಿಗುರು ಇದು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಕ್ಕಿ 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 ನಂಗೆ ಹೊಟ್ಟೆ ನೋವು ಬಂದ್ಬಿಡ್ತು. ಇಡೀ ಟ್ಯಾಕ್ ಇದ್ರ ಫುಲ್ ಟ್ಯಾಕೀಸಲ್ಲೇ ನಾನೇ ನಂದೇ ದೊಡ್ಡ ನಗು ಅಂತ ಹೇಳ್ಬೋದು, ನಂದೇ ದೊಡ್ಡ ಸೌಂಡು, ಆಹಾ ಹಾ ಹಾ ಅಂತ ಕೂ ನಗ್ತಾಯಿದ್ದೆ. ಆ್ಯಂಡ್ ಹಸ್ಬೆಂಡ್ ನಿಧಾನ ನಗಿ ಅಂತ ಹೇಳ್ತಾಯಿದ್ರು. ಇವತ್ತಿನ ದಿನ ಈ ಥರ ಇತ್ತು, ಅಂದರೆ ಈ ವಾರ ಈ ಥರ ಇತ್ತು. I hope ನಿಮಗೆಲ್ಲ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ. Bye, take care, love you all, bye bye bye.